ಏನಂತ
ಆತ್ಮೀಯರೇ, ಇವತ್ತು ನಾವು ಕರ್ನಾಟಕ ರಾಜ್ಯ ಸರ್ಕಾರಿ ವೈದ್ಯಾಧಿಕಾರಿಗಳ ಸಂಘ ಮತ್ತು ಕರ್ನಾಟಕ ರಾಜ್ಯ ಕುಟುಂಬ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಮತ್ತು ನೌಕರರ ಸಂಘ ಇವತ್ತು ಬೆಳಗ್ಗೆ ಇವತ್ತು ಜಂಟಿಯಾಗಿ ಒಂದು ಸಮಿತಿ ಮಾಡಿ ಇವತ್ತು ಮುಷ್ಕರಕ್ಕೆ ಕರೆ ಕೊಟ್ಟಿದ್ದಾರೆ. ಈಗ ನಮ್ಮ ಜೊತೆ ರಾಜ್ಯ ಸರ್ಕಾರಿ ವೈದ್ಯಾಧಿಕಾರಿಗಳ ಸಂಘದ ರವೀಂದ್ರ ಮೇಟಿ ಅವರಿದ್ದಾರೆ, ಹಾಗೂ ನಮ್ಮ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಬಳ್ಳಾರಿ ಅವರಿದ್ದಾರೆ, ಹಾಗೂ ತಿಮ್ಮಯ್ಯನವರಿದ್ದಾರೆ, ಹಾಗೂ ತಿಮ್ಮರಾಜ್ ಅವರಿದ್ದಾರೆ, ನಾಗರಾಜ್ ಇದ್ದಾರೆ, ರಮೇಶ್, ಈ ಥರ ಎಲ್ಲ ಪದಾಧಿಕಾರಿಗಳು ಕೂಡ ವಿವಿಧ ವೃಂದ ಸಂಘದ ಪದಾಧಿಕಾರಿಗಳಿದ್ದಾರೆ. ಸೊ ಅವರು ಈಗ ಏನು ಹೇಳ್ತಾರೆ ಅನ್ನೋದು ಕೇಳೋಣ. ದಯಮಾಡಿ ಸರ್, ದಯಮಾಡಿ ಈಗ ತಾವು ಇವತ್ತೀಗ ಚೀಫ್ ಸೆಕ್ರೆಟರಿನ ಕಂಡು ಮನವಿಯನ್ನು ಕೊಟ್ಟು ಬಂದಿದ್ದೀರಾ, ಏನಕ್ಕೆ ಮನವಿ ಕೊಟ್ಟಿದ್ದೀರಾ ಮತ್ತು ಏನು ಅನ್ನೋದನ್ನು ದಯಮಾಡಿ ತಾವು ಹೇಳಬೇಕಪ್ಪ.
ಸುಮಾರು ದಿವಸಗಳಿಂದ ನಾವು ನೆನೆಗುದಿಗೆ ಬಿದ್ದಂಥ ಕೆಲಸಗಳನ್ನು ಮಾನ್ಯ ಮಂತ್ರಿಗಳಿಗೆ ಮತ್ತು ಪ್ರಧಾನ ಕಾರ್ಯದರ್ಶಿಗಳಿಗೆ, ಇಲಾಖೆ ಮುಖ್ಯಸ್ಥರಿಗೆ ಎಲ್ಲರಿಗೂ ಕೇಳಿದ್ವಿ. ಮನವಿ ಕೊಟ್ಟರು ಆಗ್ತಾ ಇಲ್ಲ. ಸುಮಾರು ದಿನಗಳ ಬೇಡಿಕೆಗಳು, ಅದರಿಂದ ನಮ್ಗೆ ಅನ್ಯಾಯ ಆಗ್ತಾ ಅಂತ ಎಷ್ಟೇ ಹೇಳಿದ್ರು ಕೇಳಿಲ್ಲ. ಸೊ ಹಂಗಾಗಿ ನಮ್ಮೆಲ್ಲ ವೈದ್ಯಾಧಿಕಾರಿಗಳು ಮುಂದಿನ ನಡೆಗೆ ಎಲ್ಲ ನಮ್ಗೆ ಕೇಂದ್ರ ಸಂಘದವ್ರು ಏನು ಹೇಳ್ತಿರೋದಕ್ಕೆ ತಯಾರಿದ್ದೀವಿ ಅಂತ ಸೂಚನೆ ಕೊಟ್ಟ ನಂತರ ಆಲ್ ಕೇಡ್ರ್ ನಮ್ಮ ಎಲ್ಲ ವಿವಿಧ ವೃಂದಗಳ ಮಾತುಕತೆ ಮುಖಾಂತರ ಹೋರಾಟದ ನಿರ್ಧಾರ ಮಾಡಿರೋದ್ರಿಂದ ಇಂದು ಇವತ್ತು ನಾವು ಮಾನ್ಯ ಮುಖ್ಯ ಕಾರ್ಯದರ್ಶಿಗೆ ಪತ್ರದ ಮುಖಾಂತರ ನಾವೊಂದು ಕೊಟ್ಟಿದ್ದೀವಿ. ಸೊ ಇಪ್ಪ ನಾವು ಇಪ್ಪತ್ತೊಂದು ದಿವಸ ಗಡುವು ಕೊಟ್ಟು ಅವ್ರು ನಮ್ಮ ಕೆಲಸ ಮಾಡಲಿಲ್ಲ ಅಂದ್ರೆ ಮೊದಲು ಮೂರು ದಿನ ಒ ಪಿ ಡಿನ ಬಂದ್ ಮಾಡೋದು. ಅದಾದ ನಂತರ ಹದಿನೈದನೇ ತಾರೀಕಿಂದ ಹದಿನಾರನೇ ತಾರೀಕಿಂದ ನಾವು ಅನಿರ್ದಿಷ್ಟ ಮುಷ್ಕರ ಮಾಡಲಿಕ್ಕೆ ನಾವೆಲ್ಲರೂ ಸಜ್ಜಾಗಿದ್ದೀವಿ ಅಂತ ಈ ಮೂಲಕ ಹೇಳ್ತಾ ಈ ತ ಈ ಒಂದು ನಿರ್ಣಯ ಮಾಡಲಿಕ್ಕೆ ನಾವು ಭಾಳ ಕಷ್ಟಪಟ್ಟಿದ್ದೀವಿ, ಸಾಕಷ್ಟು ಕಾದಿದ್ದೀವಿ. ಸಾರ್ವಜನಿಕರಿಗೆ ನಾವು ಅನಾನುಕೂಲ ಮಾಡಬಾರ್ದು ಅನ್ನೋ ಉದ್ದೇಶಕ್ಕಾಗಿ ನಾವು ಭಾಳ ತಡವಾಗಿ ಈ ನಿರ್ಧಾರವನ್ನು ಕೈಗೊಂಡಿದ್ದೀವಿ. ಎಲ್ಲ ಸಾರ್ವಜನಿಕರು ಅನ್ಯತಾ ಭಾವಿಸಲಾರದೆ ವೈದ್ಯರು ಒಬ್ಬರು ಮನುಷ್ಯರು, ಅವರಿಗೆ ಆಗುವ ಅನ್ಯಾಯಗಳನ್ನು ಪ್ರತಿಭಟನೆ ಮಾಡಲಿಕ್ಕೆ ಹಕ್ಕದಾರ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೇನೆ.
ಸರ್, ಎಷ್ಟನೇ ತಾರೀಕಿಂದ ತಾವು ಮುಷ್ಕರ ಸರ್? ಎಷ್ಟನೇ ತಾರೀಕಿಂದ?
ಮಾರ್ಚ್ ಹದಿನಾರರಿಂದ ಹನ್ನೊಂದರಿಂದ ಹದಿನೈದರವರೆಗೆ ನಾವು ಒ ಪಿ ಡಿ ಸರ್ವಿಸಸ್ ಮಾತ್ರ ಬಂದ್ ಮಾಡ್ತೀವಿ, ಎಮರ್ಜೆನ್ಸಿ ಸರ್ವಿಸ್ ಕೊಡ್ತೀವಿ. ಅದಾದ ನಂತರ ಹದಿನಾರನೇ ತಾರೀಕಿಂದ ಅನಿರ್ದಿಷ್ಟ ಹಂತ ಹಂತವಾಗಿ ಅನಿರ್ದಿಷ್ಟವಾಗಿ ನಾವು ಎಮರ್ಜೆನ್ಸಿನೂ ಬಂದ್ ಮಾಡಿ ಮುಷ್ಕರ ಮಾಡ್ತೀವಿ.
ಅಧ್ಯಕ್ಷರು ನಮ್ಮ ಜೊತೆ ಮಲ್ಲಿಕಾರ್ಜುನ್ ಬಳ್ಳಾರಿ ಅವರಿದ್ದಾರೆ. ನೀವು ವಿವಿಧ ವೃಂದಗಳ ಬಗ್ಗೆ ಏನು ಬೇಡಿಕೆಗಳನ್ನು ಇಟ್ಟಿದ್ದೀರಾ, ಏನು ಬೇಡಿಕೆಗಳು ಸರ್?
ಸರ್, ಈಗಾಗಲೇ ಆರೋಗ್ಯ ಇಲಾಖೆಯ ಬಹುದಿನಗಳ ಬೇಡಿಕೆ ಆದಂಥ ವೃಂದ ವೃಂದ ಮತ್ತು ನೇಮಕಾತಿ ನಿಯಮ, ಪದೋನ್ನತಿ, ವರ್ಗಾವಣೆ ತಿದ್ದುಪಡಿ, ಹಾಗೆ ಸ್ವಾಯತ್ತ ಸಂಸ್ಥೆಯಲ್ಲಿ ಇರ್ತಕ್ಕಂಥ ಎನ್ ಕೇಡರ್ ಹುದ್ದೆಗಳನ್ನು ನಮ್ಮ ಆರೋಗ್ಯ ಇಲಾಖೆ ವತಿಯಿಂತ್ರನೇ ವರ್ಗಾವಣೆ ಆಗಿರ್ಬೋದು, ಪದೋನ್ನತಿ ಆಗಿರ್ಬೋದು ನೀಡಬೇಕನ್ನುವಂಥ ಈ ಬಹುದಿನಗಳ ನಾಲ್ಕು ಪ್ರಮುಖ ಬೇಡಿಕೆಗಳನ್ನು ಈಡೇರಿಸಲಿಕ್ಕೆ ನಾವು ಸಚಿವರ ಹತ್ರ, ಉನ್ನತ ಮಟ್ಟದ ಅಧಿಕಾರಿಗಳ ಹತ್ರ ಆರು ಮೀಟಿಂಗ್ ಮಾಡಿದ್ರು ಯಾವುದೇ ಪ್ರತಿಫಲ ಸಿಗದೇ ಇರೋದ್ರಿಂದ ಇವತ್ತಿನ ದಿವಸ ಕೇಂದ್ರ ಸಂಘದ ಕಾರ್ಯಕಾರಿ ಸಮಿತಿ ಸಭೆಯಲ್ಲಿ ನಿರ್ಧರಿಸಿದಂತೆ ನಾವು ಹನ್ನೊಂದು ಮೂರು ಎರಡು ಸಾವಿರದ ಇಪ್ಪತ್ತ ಆರರಿಂದ ಅನಿರ್ದಿಷ್ಟವಾದಿ ಮುಷ್ಕರವನ್ನು ಮಾಡಬೇಕು ಅಂತೇಳಿ ಈಗಾಗಲೇ ಮುಖ್ಯ ಕಾರ್ಯನಿರ್ವಾಹಕ ಮುಖ್ಯ ಕಾರ್ಯದರ್ಶಿಯವರಿಗೆ ನಾವು ಮನವಿ ಕೊಟ್ಟಿದ್ದೀವಿ. ಇಪ್ಪತ್ತೊಂದು ದಿವಸ ಗಡುವು ಕೊಟ್ಟಿದ್ದೀವಿ. ಅಷ್ಟರೊಳಗೆ ಅವ್ರೇನಾದರೂ ನಮ್ಮ ಬಹುದಿನಗಳ ಬೇಡಿಕೆಗಳನ್ನು ಈಡೇರಿಸಲಿಕ್ಕೆ ಅವ್ರು ಮುಂದಾದರೆ ಸರಿ, ಇಲ್ಲದೆ ಹೋದರೆ ನಾವು ಹನ್ನೊಂದು ಮೂರರಿಂದ ಮುಷ್ಕರ ಮಾಡಲಿಕ್ಕೆ ಈಗಾಗಲೇ ನಿರ್ಧರಿಸಿ ಮನವಿಯನ್ನು ಕೊಟ್ಟು ಬಂದಿದ್ದೀವಿ ಸರ್.
ಸರ್, ಮುಖ್ಯ ಕಾರ್ಯದರ್ಶಿಗಳು ಏನು ಹೇಳಿದರು ತಮಗೆ?
ಈಗಾಗಲೇ ಅವರು ನಮ್ಮ ಪಿ ಆರ್ ಎಸ್ ಅವ್ರನ್ನ ಕರೆದು ನಾನು ಮಾತನಾಡ್ತೀನಿ, ನೀವು ಮನವಿ ಕೊಟ್ಟಿದ್ದೀರಿ, ನಿಮ್ಮ ಮನವಿಗೆ ನಾನು ಸ್ಪಂದಿಸ್ತೀನಿ ಅಂತ ಹೇಳಿದ್ದಾರೆ.
ನಮ್ಮ ಜೊತೆ ವಿವಿಧ ವೃಂದ ಸಂಘದ ಪದಾಧಿಕಾರಿಗಳು ಕೂಡ ಎಲ್ಲರೂ ಕೂಡ ಇದ್ದಾರೆ. ರಾಜ್ಯ ಸರ್ಕಾರಿ ನೌಕರ ಸಂಘದ ಪದಾಧಿಕಾರಿಗಳು ಕೂಡ ಇದ್ದಾರೆ. ಬಹುಶಃ ಈ ಬಗ್ಗೆ ಕೂಡಲೇ ಸರ್ಕಾರ ಮತ್ತು ಮಾನ್ಯ ಆ, ಆರೋಗ್ಯ ಮಂತ್ರಿಗಳಾದಂಥ ದಿನೇಶ್ ಗುಂಡೂರಾವ್ ಅವರು ಮತ್ತು ಪ್ರಿನ್ಸಿಪಲ್ ಸೆಕ್ರೆಟರಿ ಆಗಿರ್ತಕ್ಕಂಥ ಹರ್ಷಗುಪ್ತರವರು ಈ ಬಗ್ಗೆ ತೀರ್ಮಾನ ತೆಗೆದುಕೊಂಡು ಏನಾರು ಒಂದು ಕ್ರಮ ಕೈಗೊಳ್ಳದೇ ಇದ್ದರೆ ನೌಕರ ಬಗ್ಗೆ, ಏಕೆಂದರೆ ಬಹಳಷ್ಟು ರಾಜ್ಯದಲ್ಲಿ ನೌಕರರ್ತಕ್ಕಂಥವ್ರು ಬೇಸತ್ತೋಗಿದ್ದಾರೆ, ವೈದ್ಯರು ಬೇಸತ್ತೋಗಿದ್ದಾರೆ ನಿಮ್ಮ ಕಾರ್ಯವೈಖರಿಯಿಂದ. ಹಾಗಾಗಿ ಕೂಡಲೇ ತಾವು ಈ ಬಗ್ಗೆ ನಮ್ಮ ಆರೋಗ್ಯ ಇಲಾಖೆ ವೈದ್ಯಾಧಿಕಾರಿಗಳು ಮತ್ತು ಆರೋಗ್ಯ ಇಲಾಖೆ ನೌಕರ ಸಂಘನ ಕರೆದು ಬೇಡಿಕೆಗಳನ್ನು ಈಡೇರಿಸದಿದ್ದರೆ ಇದರಿಂದ ಇಡೀ ಕರ್ನಾಟಕದಲ್ಲಿ ವ್ಯತಿರಿಕ್ತ ಪರಿಣಾಮ ಆರೋಗ್ಯ ಇಲಾಖೆ ಮೇಲೆ ಬೀರುತ್ತೆ. ಇದರಿಂದ ಸಾರ್ವಜನಿಕರು ತೊಂದರೆಗೆ ಒಳಗಾಗ್ತಾರೆ. ಹಾಗಾಗಿ ಈ ಬಗ್ಗೆ ವೈದ್ಯಾಧಿಕಾರಿಗಳ ಸಂಘದವರು ಮತ್ತು ಮಲ್ಲಿಕಾರ್ಜುನ ಬಳ್ಳಾರಿ ಆರೋಗ್ಯ ಇಲಾಖೆ ನೌಕರ ಸಂಘದ ಅಧ್ಯಕ್ಷರು, ಪದಾಧಿಕಾರಿ ಸಂಘದ ಅಧ್ಯಕ್ಷರು ಕೂಡ ಆ, ಸಾರ್ವಜನಿಕ ಆಗುವ ತೊಂದರೆ ಬಗ್ಗೆ ವಿಷಾದವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಮಾನ್ಯ ಹರ್ಷಗುಪ್ತರು ಮತ್ತು ದಿನೇಶ್ ಗುಂಡೂರಾವ್ ಅವರು ಮತ್ತು ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಮತ್ತು ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್ನವರು ಕೂಡಲೇ ಕ್ರಮ ಕೈಗೊಳ್ಳಬೇಕು ಅಂತೇಳಿ ಸಾರ್ವಜನಿಕರು ಕೂಡ ಈ ಬಗ್ಗೆ ಒತ್ತಾಯ ಮಾಡ್ತಾ ಇದ್ದಾರೆ. ನಮಸ್ಕಾರ ಸರ್.